ಇಲ್ಲಿ ಸ್ವತಂತ್ರ ಹೋರಾಟಗಾರರ ಚಳವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ದಾವಣಗೆರೆಗೆ ಆಗಮಿಸಿದಾಗ ಈ ಸಂಸ್ಥೆಗೆ ಬಂದು ಆದಿ ಕರ್ನಾಟಕ ವಿದ್ಯಾರ್ಥಿ ನಿಲಯವನ್ನು ಗುದ್ಲಿ ಪೂಜೆಯನ್ನು ನೆರವೇರಿಸಿರುತ್ತಾರೆ. ಇದು ಅಂತ ಒಂದು ಪುಣ್ಯ ಸ್ಥಳ ಇದು ದಾವಣಗೆರೆಯಲ್ಲಿ. ವರದಿಗಾರರೇ, ಆದಿ ಕರ್ನಾಟಕ ವಿದ್ಯಾಭಿವೃದ್ಧಿ ಸಂಘ ರಿಜಿಸ್ಟರ್ ಪಿ.ಜೆ. ಬಡಾವಣೆ ದಾವಣಗೆರೆಯವರು ಆಶ್ರಯದಲ್ಲಿ ನಡೆಯುವ ಆದಿ ಕರ್ನಾಟಕ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ವಸ್ತ್ರ ಹಾಗೂ ಶೂ, ಹಾಸಿಗೆ, ದಿಂಬು ವಿತರಿಸಲು ದಿನಾಂಕ 28/7/2024ರಂದು ಭಾನುವಾರ ಬೆಳಗ್ಗೆ 11 ಗಂಟೆಗೆ ನಮ್ಮ ಅಂಬೇಡ್ಕರ್ ಸರ್ಕಲ್ನಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಮಾಲಾರ್ಪಣೆ ಮಾಡಿ, ಅದರಲ್ಲಿಲ್ಲ ಬರ್ಕೊಳ್ಬೇಕು ದಯವಿಟ್ಟು. ವಿದ್ಯಾಭಿವೃದ್ಧಿ ಸಂಘಕ್ಕೆ ಬಂದು ಮಕ್ಕಳಿಗೆ ಎಲ್ಲ ನಾವು ಕೊಡ್ತಕ್ಕಂಥ ಇಷ್ಟು ವಿತರಣೆಯನ್ನು ಬಟ್ಟೆ ದಿಂಬುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹೇಳ್ತಾರೆ ಸ್ವಾಮಿ. ಆದಿ ಕರ್ನಾಟಕ ಗೃಹ ಸಚಿವರುಗಳಾದ 11 ಗಂಟೆಗೆ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಎಸ್.ಸಿ. ಮಹದೇವಪ್ಪನವರು, ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದ ಸನ್ಮಾನ್ಯ ಜಿ. ಪರಮೇಶ್ವರ್ ಅವರು, ದಾವಣಗೆರೆ ಜಿಲ್ಲೆ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಹಾಗೂ ನೂತನವಾಗಿ ದಾವಣಗೆರೆ ಸಂಸತ್ ಸದಸ್ಯರಾದ ಸನ್ಮಾನ್ಯ ಶ್ರೀಮತಿ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಆದಿ ಕರ್ನಾಟಕ ವಿದ್ಯಾರ್ಥಿ ನಿಲಯ ಬಿ.ಜೆ. ಬಡಾವಣೆ ಇವರು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳೇ ಅವರ ಸಮವಸ್ತ್ರ, ಹಾಸಿಗೆ, ದಿಂಬು, ರಗ್ಗು ಇವುಗಳನ್ನು ವಿತರಣೆ ಮಾಡುವುದು. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಸಂಸ್ಥೆಯ ಎಲ್ಲ ನಿರ್ದೇಶಕರು ಹಾಗೂ ಸಕ್ರಿಯ ಸದಸ್ಯರುಗಳಾದ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ನಮ್ಮ ಎಲ್ಲ ಹನುಮಂತಪ್ಪನವರಾದ ಅಧ್ಯಕ್ಷರು.